ಆತ್ಮೀಯ ಬಂಧುಗಳೇ, ಭಾರತ ವಿದ್ಯಾರ್ಥಿ ಫೆಡರೇಷನ್ SFI Kolar ಜಿಲ್ಲಾ ಸಮಿತಿ, ನನ್ನ ಹೆಸರು ಸುರೇಶ್ ಬಾಬು ಅಂತ SFIನ ಜಿಲ್ಲಾ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಭೈರೇಶ್ವರ ಕಾಲೇಜಿನ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇವತ್ತೊಂದು ದುರ್ಘಟನೆ ಸಂಭವಿಸಿದೆ. ವಿಷಯ ಏನಂದ್ರೆ ಗನ, ಇವತ್ತು ಭೈರೇಶ್ವರ ವಿದ್ಯಾರ್ಥಿ ನಿಲಯದಲ್ಲಿ ಬಿಂದುಶ್ರೀ ಎಂಬ ವಿದ್ಯಾರ್ಥಿನಿ, ಅವ್ರದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಗಂಗರ ಕಾಲು ಎಂಬ ಹಳ್ಳಿ. ಆ ವಿದ್ಯಾರ್ಥಿನಿ ಇಲ್ಲೇ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದು ಭೈರವೇಶ್ವರ ಕಾಲೇಜಿನಲ್ಲಿ ಫಸ್ಟ್ PUC ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಏನು ದಿನಾಂಕ 12/2024 ಇವತ್ತು ಅವರು ಬೆಳಗ್ಗೆ 11 ಗಂಟೆಗೆ ಅವರ ಹಾಸ್ಟೆಲ್ನಲ್ಲಿ ನೇಣುಗಂಬಕ್ಕೇರಿ ನೇಣು ಹಾಕೊಂಡು ಅವರು ತೀರೋಗಿರ್ತಾರೆ. ಇವತ್ತು ಈ ಒಂದು ಸಂಗತಿಯನ್ನು ತಿಳಿದು ಭಾರತ ವಿದ್ಯಾರ್ಥಿ SFI Kolar ಜಿಲ್ಲಾ ಸಮಿತಿ ನಿಯೋಗ ಅಲ್ಲಿಗೆ ಭೇಟಿ ಕೊಟ್ಟಿತ್ತು. ಅಲ್ಲಿ ಭೇಟಿ ಕೊಟ್ಟಾಗ ಅವರು ತುಂಬಾ ಒಂದು ದುಃಖಕರವಂತಹ ಸಂಗತಿ ಅಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ ಪೋಷಕರಾಗಿರ್ಬೋದು, ಯಾರಿಗಾದ್ರು ಒಂಥರ ಗೊಂದಲ ಆಗೋಗಿದೆ. ಅಲ್ಲಿರುವಂತ ಯಾರನ್ನ ಕೇಳಿದ್ರು ಕೂಡ ಸರಿಯಾದಂತ ಮಾಹಿತಿಯನ್ನು ಕೊಡ್ತಾ ಇಲ್ಲ. ನಂತರ ಅಲ್ಲಿ ವಾರ್ಡನ್ ಮೇಡಮ್ ಹೋಗಿ ಮಾತಾಡಿಸಿದಾಗ, ಮೇಡಮ್ ಏನಾಗಿದೆ ಇದು ಪರಿಸ್ಥಿತಿ ಏನು ಹೇಳಿದಾಗ ಅವ್ರು ಯಾವುದೇ ರೀತಿಯಲ್ಲಿ ಅವರು ಮಾತಾಡುವಂಥದ್ದು, ಮತ್ತೆ ಯಾರು ಮಾತಾಡ್ಸಕ್ ಹೋದಾಗ ಅಲ್ಲಿರುವಂತ ಸಿಬ್ಬಂದಿ ಅವ್ರಿಗೂ ನೀವು ಮಾತಾಡಬೇಡಿ, ನಿಮ್ಗೆ ಯಾವುದೇ ಕಾರಣ ಗೊತ್ತಿಲ್ಲ ಅದು ಮಾತಾಡಿ ನೀವು ಹೇಳ್ಬೇಡಿ ಅನ್ನೋ ರೀತಿಯಲ್ಲಿ ಅವ್ರನ್ನ ಇದ್ ಮಾಡುವಂಥದ್ದು ವಾರ್ಡನ್ ಅವರು ಈ ರೀತಿ ನಮ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನಂತರ ಅಲ್ಲೇ ಇದ್ದು ಎಲ್ಲ ಕೂಡ ಸೂಕ್ಷ್ಮತೆಯನ್ನು ಗಮನಿಸಿ ಅಲ್ಲಿ ಆ ಕಾಲೇಜಿನ ಉಸ್ತುವಾರಿಗಳಾದಂತಹ ನಾವೇನು ವೆಂಕಟರೆಡ್ಡಿ ಸರ್ನವ್ರನ್ನ ಹೋಗಿ ಮಾತಾಡಿದ ಸಂದರ್ಭದಲ್ಲಿ ಅವರೊಂದು ಮಾಹಿತಿಯನ್ನು ಕೊಟ್ಟರು. ಏನೋ ಬೆಳಗ್ಗೆ ಏನು ಬಿಂದುಶ್ರೀ ಎಂಬ ವಿದ್ಯಾರ್ಥಿನಿ ಬೆಳಗ್ಗೆ 9:30ಕ್ಕೆ ಕಾಲೇಜಿನ ಪ್ರಾರ್ಥನೆ ಅಂದ್ರೆ ಒಂದು ಪ್ರೇಯರ್ ನಡೀತದೆ, ಆ ಪ್ರೇಯರ್ಗೆ ಹಾಜರಾಗಿದ್ದು ಆ ಪ್ರೇಯರ್ ನಲ್ಲಿ ಪ್ರಾಂಶುಪಾಲರ ಅನುಮತಿಯನ್ನು ತೆಗೆದುಕೊಂಡು ನಂತರ ಹಾಸ್ಟೆಲ್ಗೆ ಹೋಗಿ ನಾನು ಮಲ್ಕೊಂತೀನಿ ಸರ್, ನನಗೆ ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಪರ್ಮಿಷನ್ ತಗೊಂಡು ಹಾಸ್ಟೆಲ್ಗೆ ಹೋಗಿರ್ತಾರೆ. ನಂತರ ಹಾಸ್ಟೆಲ್ಗೆ ಹೋದಾಗ ಅಲ್ಲಿ ಮೇಡಮ್ ಕೇಳ್ತಾರೆ, ನೀನ್ ಯಾಕಮ್ಮ ಬಂದಿದ್ದೆ ಕಾಲೇಜ್ಗೆ ಅಂದಾಗ, ಇಲ್ಲ ನಾನು ಪ್ರಾಂಶುಪಾಲರ ಪರ್ಮಿಷನ್ ತಗೊಂಡು ಬಂದಿದ್ದೀನಿ, ನಾನು ಇಲ್ಲಿ ಮಲ್ಕೋಬೇಕಾದ್ರೆ ನಾನು ಸ್ವಲ್ಪ ಹೆಲ್ತ್ ಹುಷಾರಿರ್ಲಿಲ್ಲ ಅಂತೇಳಿ ಹೇಳ್ತಾರೆ. ಸರಿ ಆಯ್ತು ಹೋಗಿ ಮಲ್ಕೊ ಅಂದಾಗ ಅವ್ರು ಹೋಗಿ ಹಾಸ್ಟೆಲ್ ಅಲ್ಲಿ ಮಲ್ಕೊಂಡಿರ್ತಾರೆ. ಮತ್ತೆ ಹುಷಾರಿಲ್ಲ ಅಂದಾಗ ವಾರ್ಡನ್ ಸರ್, ವಾರ್ಡನ್ ಮೇಡಮ್ ಅವ್ರು ಕೂಡ ಏನು ಎತ್ತಂತ ಕೇಳಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದೋಗಿದ್ದಾರೆ. ಇವ್ರೇನ್ ಮಾಡಿದ್ರೆ ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಡು ಸರಿಯಾಗಿ ಸರಿಸುಮಾರು ಸಮಯ ಇಷ್ಟು ಅಂತ ಹೇಳಿಲ್ಲ, ಸರಿಸುಮಾರು 11 ಗಂಟೆಗೆ ಅವ್ರ ನೇಣ್ಗೆ ಹಾಕೊಂಡಿರ್ತಾರೆ. ಏನೋ ಅವರ ಒಂದು ಹಾಸ್ಟೆಲ್ ನಲ್ಲಿ ನಮ್ಗೆ ಸೆಕೆಂಡ್ ಫ್ಲೋರ್ ಅಂತ ಒಂದು ಬೆಡ್ಗಳಿರ್ತದೆ. ಆ ಬೆಡ್ಗಳಲ್ಲಿ ಮೇಲ್ಗಡೆ ಅಂತ ಒಂದು ಇದಕ್ಕೆ ಹಾಕೊಂಡು ಅವರ ಚುನ್ನಿಯಲ್ಲೇ ನೇಣ್ಗೆ ಹಾಕೊಂಡು ಅಲ್ಲಿ ಅವರು ತೀರೋಗಿರ್ತಾರೆ. ನಂತರ ಎಷ್ಟೊತ್ತಿಗೂ ಮಗು ಬಂದಿಲ್ಲ ಅಂತ ಎಲ್ಲರೂ ಹೋಗಿ ಡೋರ್ ಬಡ್ದಾಗ ವಿಷಯ ಗೊತ್ತಾಗುತ್ತೆ, ಅವ್ರ ಡೋರ್ ಓಪನ್ ಆಗಿರಲ್ಲ. ಮತ್ತೆ ಎಲ್ಲರೂ ಹೋಗಿ ಡೋರ್ ತೆಗೆದಾಗ ಒಳಗಡೆ ನೋಡ್ರಿ ಈ ರೀತಿ ಘಟನೆ. ನಂತರ ನಮ್ಮ ಮಾಧ್ಯಮದವರು ಅವರು ಇವರು ಎಲ್ಲರೂ ಕೂಡ ಅಲ್ಲಿಗೆ ಹೋದಾಗ ಈ ವಿಷಯ ಗೊತ್ತಾಗಿದೆ. ಮತ್ತೆ ಪ್ರಾಂಶುಪಾಲರ ನೇತೃತ್ವದಲ್ಲಿ ಮತ್ತೆ ಅಲ್ಲಿರುವಂತಹ ಎಲ್ಲರ ನೇತೃತ್ವದಲ್ಲಿ ಅವರ ಪೋಷಕರಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ಫಾರ್ಮ್ ಮಾಡಿದಾಗ ಅವ್ರು ಕೂಡ ನೊಂದ್ಕೊಂಡು ಅಲ್ಲಿಗೆ ಬಂದಿರ್ತಾರೆ. ಮತ್ತೆ ಪೊಲೀಸವ್ರಿಗೂ ಇನ್ಫಾರ್ಮ್ ಮಾಡಿರ್ತಾರೆ. ಈ ಒಂದು ವಿಷಯವನ್ನ ವೆಂಕಟರೆಡ್ಡಿ ಸರ್ ಅವರು ನಮ್ಗೆ ಮಾಹಿತಿ ಕೊಟ್ಟಿರುವಂತದ್ದು ಏನು ವಿದ್ಯಾರ್ಥಿ ಫೆಡರೇಷನ್ SFIಗೆ. ಮತ್ತೆ ನಾವ್ ಹೇಳ್ತಾ ಇದೀವಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಇದ್ರ ಬಗ್ಗೆ ನಮ್ಗೆ ಅನುಮಾನಾಸ್ಪದ ಇದೆ.
ಒಬ್ಬ ವಿದ್ಯಾರ್ಥಿನಿ ಈ ರೀತಿ ಆಗಿರುವಂತದ್ದು ನಾವು ಖಂಡಿಸ್ತಾ ಇದೀವಿ. ಮತ್ತೆ ಅದೊಂದು ಏನು ಸುರಕ್ಷತೆಯನ್ನು ಕಾಪಾಡಬೇಕಾದ ಅವ್ರ ಮ್ಯಾನೇಜ್ಮೆಂಟ್ ಕಾಪಾಡಬೇಕಾಗಿತ್ತು, ನೋಡ್ಕೋಬೇಕಾಯ್ತು. ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹುಷಾರಿಲ್ಲ ನಾನು ಹೋಗ್ತೀನಿ ಅಂದಾಗ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಮತ್ತೊಂದು ಮಾಡ್ಬೇಕಾಯ್ತು. ಸರ್ ಆಯ್ತು ಅಂತ ಹಾಸ್ಟೆಲ್ ಕಳಿಸಿದ್ರೆ ಏನೋ ಎಂದು ಗೊತ್ತಿಲ್ಲ, ವಿಚಾರಿಸಬೇಕಾಗಿತ್ತು, ವಿಚಾರಣೆ ಮಾಡ್ಬೇಕಾಗಿತ್ತು. ಮತ್ತೆ ಅವ್ರಿಗೂ ಈ ರೀತಿ ಘಟನೆಗಳು ನಡೆದಿದೆ. ಮತ್ತೆ ಇದು ಅನುಮಾನಾಸ್ಪದವಾಗಿದೆ. ಮತ್ತೆ ನಾವು ಅಲ್ಲಿಗೂ ಸೂಕ್ತವಾಗಿ ಭೇಟಿ ಕೊಟ್ಟಿದ್ವಿ. ಸರಿಯಾದಂತ ಮಾಹಿತಿ ಮತ್ತೆ ನಿಖರವಾದ ಮಾಹಿತಿ ನಮ್ಗೆ ಯಾರು ಕೂಡ ಇದುವರೆಗೂ ತಿಳಿದಿಲ್ಲ. ಏನ್ ನಿಜವಾದಂತ ಮಾಹಿತಿ ಯಾರಿಗೂ ತಿಳಿದಿಲ್ಲ ಇದುವರೆಗೂ ಕೂಡ. ಈ ಒಂದು ತನಿಖೆಯನ್ನ ನಮ್ಮ ಶ್ರೀನಿವಾಸಪುರ ದಂಡಾಧಿಕಾರಿಗಳಿಗೆ ಈಗ ತಾನೇ ಮನವಿ ಪತ್ರವನ್ನು ನಾವು ಕೊಟ್ಟಿದ್ವಿ. ಏನ್ ಈ ವಿಚಾರ ಕುರಿತು ತನಿಖೆ ನಡೆಸಬೇಕು, ಇಷ್ಟು ಮಾಹಿತಿ ಮಾತ್ರ ನಮ್ಗೆ ಸಿಕ್ಕಿದೆ, ಇದು ಸೂಕ್ತ ತನಿಖೆ ನಡೆಸಬೇಕು ಮತ್ತೆ ಜಿಲ್ಲಾಧಿಕಾರಿ ತನಿಖೆ ನಡೆಸಬೇಕು ಅಂತ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸೂಕ್ತ ತನಿಖೆ ನಡೆಸಿ ಆ ಒಂದು ವಿಚಾರಣೆ ನಡಿಬೇಕು. ಇಲ್ಲವಾದ ಪಕ್ಷದಲ್ಲಿ ಭಾರತ ವಿದ್ಯಾರ್ಥಿ SFI ಉಗ್ರವಾದ ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.